ಕೇಂದ್ರ ಗೃಹ ಸಚಿವ Amit Shah ರೋಡ್ ಶೋನಲ್ಲಿ ಭಾಗಿಯಾಗಿದ್ದಾರೆ. ನಿರಂಜನ್ ಕುಮಾರ್ ಪರವಾಗಿ ಗುಂಡ್ಲುಪೇಟೆಯಲ್ಲಿ ಮತಪ್ರಚಾರವನ್ನ ಮಾಡ್ತಾ ಇರುವಂತದ್ದು ಆ ದೃಶ್ಯಾವಳಿಯನ್ನ ತೋರಿಸ್ತಾ ಇದ್ವಿ. ಸುಮಾರು 1.5 ಕಿಲೋಮೀಟರ್ ದೂರ ರೋಡ್ ಶೋವನ್ನ ಮಾಡ್ತಾ ಇದ್ದಾರೆ Amit Shah ಅವರು. ಈ ಸಂದರ್ಭದಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಜನರನ್ನ ಸೇರಿಸಲಾಗಿದೆ. ಆ ದೃಶ್ಯಾವಳಿಯನ್ನ ನಿಮ್ಗೆ ತೋರಿಸ್ತಾ ಇದೀವಿ, ಗಮನಿಸಬಹುದು. ಎಲ್ಲಿ ನೋಡಿದ್ರು ಕೂಡ ಬಿಜೆಪಿಯ ಬಾವುಟಗಳು ರಾರಾಜಿಸ್ತಾ ಇದ್ದಾವೆ. gundlupete ಕ್ಷೇತ್ರ ಹಾಲಿ ಬಿಜೆಪಿ ಶಾಸಕರಿರುವಂತ ಕ್ಷೇತ್ರ. ನಿರಂಜನ್ ಕುಮಾರ್ ಅವರು ಅಲ್ಲಿ ಗೆದ್ದು ಶಾಸಕರಾಗಿರುವಂತವರು. ಅಲ್ಲಿ ಮತ್ತೆ ಅವ್ರನ್ನ ಗೆಲ್ಸ್ಕೊಂಡು ಬರುವಂತ ನಿಟ್ಟಿನಲ್ಲಿ Amit Shah ಅವರ ಈ ಒಂದು ಪ್ರವಾಸ, ಈ ಒಂದು ರೋಡ್ ಶೋ ಎಷ್ಟು ಮಟ್ಟಿಗೆ ಇಂಪ್ಯಾಕ್ಟ್ ಆಗುತ್ತೆ ಅನ್ನುವಂಥದ್ದನ್ನ ಕಾದು ನೋಡಬೇಕಾಗಿದೆ. Because ಪ್ರಮುಖವಾಗಿ ಒಂದೊಂದು ಕ್ಷೇತ್ರದಲ್ಲೂ ಕೂಡ ಪ್ರಚಾರವನ್ನು ಮಾಡುವಂತ ಸಂದರ್ಭದಲ್ಲಿ ನಾನಾ ರೀತಿಯಾದಂಥ ಲೆಕ್ಕಾಚಾರವನ್ನ ಬಿಜೆಪಿ ನಾಯಕರು ಹಾಕೊಂಡಿರ್ತಾರೆ. gundlupete ಕಳೆದ ಬಾರಿಯಷ್ಟು ಈಸಿಯಾಗಿಲ್ಲ ಈ ಬಾರಿ ಎಲೆಕ್ಷನ್ನ ಫೇಸ್ ಮಾಡುವಂತ ಸಂದರ್ಭದಲ್ಲಿ. ಮಹದೇವ್ ಪ್ರಸಾದ್ ಅವರು ಸಾಕಷ್ಟು ಬಾರಿ ಅಲ್ಲಿ ಸುಮಾರು 5ಕ್ಕೂ ಹೆಚ್ಚು ಬಾರಿ ಗೆದ್ದಂಥವರು, ಶಾಸಕರಾಗಿದ್ದಂಥವರು. ಆ ಕ್ಷೇತ್ರದಲ್ಲಿ ಈ ಬಾರಿ ಅವರ ಪುತ್ರನಿಗೆ ಟಿಕೆಟ್ ಅನ್ನ ಕೊಡಲಾಗಿದೆ. ಸೊ ಹೀಗಾಗಿ ಮತ್ತಷ್ಟು ಟಫ್ ಫೈಟ್ ಅಲ್ಲಿ ಎದುರಾಗಿರುವಂಥದ್ದು ಗುಂಡ್ಲುಪೇಟೆಯಲ್ಲಿ. ಪಕ್ಷೇತರವಾಗಿಯೂ ಕೂಡ ಬಿಜೆಪಿ ಟಿಕೆಟ್ ಆಕಾಂಕ್ಷಿಯಾಗಿದ್ದಂಥ ವ್ಯಕ್ತಿ ಸುನಿಲ್ ಅವರು ಸ್ಪರ್ಧೆಯನ್ನು ಮಾಡಿರುವಂಥ ಹಿನ್ನೆಲೆಯಲ್ಲಿ ನಿರಂಜನ್ ಕುಮಾರ್ ಅವರಿಗೆ ಗೆಲುವು ಅನ್ನುವಂಥದ್ದು ಅನ್ಕೊಂಡಷ್ಟು ಈಸಿಯಾಗಂತೂ ಇಲ್ಲ, ಎಷ್ಟೇ ಅಭಿವೃದ್ಧಿ ಕಾರ್ಯವನ್ನ ಮಾಡಿದ್ದರೂ ಕೂಡ. ಸೊ ಹೀಗಾಗಿ ಗೆಲ್ಲುವಂಥ ನಿಟ್ಟಿನಲ್ಲಿ ಈ ರೀತಿಯಾಗಿ ಹಿರಿಯ ನಾಯಕರು, ಪ್ರಭಾವಿ ನಾಯಕರು ಪ್ರಚಾರದಲ್ಲಿ ಭಾಗಿಯಾದಂಥ ಸಂದರ್ಭದಲ್ಲಿ ಅದು ನನ್ನ ಗೆಲುವಿಗೆ ಪೂರಕ ಆಗುತ್ತೆ ಅನ್ನುವಂಥ ನಿರೀಕ್ಷೆಯಲ್ಲಿ ನಿರಂಜನ್ ಕುಮಾರ್ ಅವರಿದ್ದಾರೆ. ನಿಮಗೆ ಆ ದೃಶ್ಯಾವಳಿಗಳಲ್ಲಿ ತೋರಿಸ್ತಾ ಇದ್ದೀವಿ. ಮೈಸೂರು ಜಿಲ್ಲೆಯ ಸಂಸದ ಪ್ರತಾಪ್ ಸಿಂಹ ಭಾಗಿಯಾಗಿದ್ದಾರೆ ಈ ಪ್ರಚಾರದ ಟೈಮ್ನಲ್ಲಿ. ನಿರಂಜನ್ ಕುಮಾರ್ ಅವರು Amit Shah ಅವರ ಬಲಭಾಗದಲ್ಲಿ ನಿಂತಿರುವಂಥದ್ದು. ವಿಕ್ಟರಿ ಸಿಂಬಲ್ ಅನ್ನ ತೋರಿಸ್ತಾ ಈ ಒಂದು ಮೆರವಣಿಗೆ ಸಾಗ್ತಾ ಇದೆ, ರೋಡ್ ಶೋ ಸಾಗ್ತಾ ಇದೆ. ಸಾವಿರಾರು ಸಂಖ್ಯೆಯಲ್ಲಿ ಬಿಜೆಪಿಯ ಕಾರ್ಯಕರ್ತರು ಜಾಯ್ನ್ ಆಗಿದ್ದಾರೆ ಈ ರೋಡ್ ಶೋದ ಟೈಮ್ನಲ್ಲಿ.
Amit Shah ಅವರಿಗೆ, ನಿರಂಜನ್ ಕುಮಾರ್ ಅವರಿಗೆ ಬಿಜೆಪಿಯ ಗುರುತಾದ ಕಮಲಕ್ಕೆ ಮೇ 10ನೇ ತಾರೀಕು ವೋಟ್ ಕೊಟ್ಟು ನಿರಂಜನ್ ಕುಮಾರ್ ಅನ್ನು ಗೆಲ್ಲಿಸಿ ಕಳಿಸ್ಕೊಡ್ಬೇಕು ಅಂತ ಕೇಳ್ಕೊಳ್ತೀನಿ. ಬಿಲ್ಡಿಂಗ್ ಮೇಲೂ ಬಿಜೆಪಿ, ರಸ್ತೆನಲ್ಲೂ ಬಿಜೆಪಿ, ಅಂಗಡಿ ಮುಂಗಟ್ಟಲ್ಲೂ ಬಿಜೆಪಿ, ಎಲ್ಲೆಲ್ಲೂ ಬಿಜೆಪಿ, ಎಲ್ಲೆಲ್ಲೂ ಕಮಲ. ಬೋಲೋ ಭಾರತ್ ಮಾತಾ ಕಿ. ಚಾಮರಾಜನಗರದಿಂದ ಬೀದರ್ವರೆಗೂ, ಬೀದರಿಂದ ಚಾಮರಾಜನಗರ ಎಲ್ಲೋಡಿದ್ರು ಬಿಜೆಪಿ, ಎಲ್ಲೋಡಿದ್ರು ಕಮಲ. ಬೀದರ್ ಟು ಚಾಮರಾಜನಗರ ಎಲ್ಲ ಕಡೆ ಬಿಜೆಪಿ, ಎಲ್ಲ ಕಡೆ ಕಮಲ.
ಬೋಲೋ ಭಾರತ್ ಮಾತಾ ಕಿ. ನರೇಂದ್ರ ಮೋದಿಜಿ ಅವರಿಗೆ, ಅಮಿತ್ ಶಾ ಜಿ ಅವರಿಗೆ, ನಿರಂಜನ್ ಕುಮಾರ್ ಅವರಿಗೆ ಬೋಲೋ ಭಾರತ್ ಮಾತಾ ಕಿ.
ಈಗ ದೃಶ್ಯಾವಳಿಗಳಲ್ಲಿ ತೋರಿಸ್ತಾ ಇದೀವಿ, ಗಮನಿಸಬಹುದು. ಪ್ರತಾಪ್ ಸಿಂಹ ಅವರು ಅಲ್ಲಿ ಸಾಕ್ತಾ ಇರುವಂತ ಕಾರ್ಯಕರ್ತರಿಗೆ ಹುರುಪನ್ನ ತುಂಬ್ತಾ ಇದ್ದಾರೆ ಘೋಷಣೆಯನ್ನ ಕೂಸುವ ಮುಖಾಂತರ. ಅದು ಕಾಂಗ್ರೆಸ್ನ ಭದ್ರಕೋಟೆ ಆಗಿತ್ತು gundlupete ಕ್ಷೇತ್ರ. ಮಹದೇವ್ ಪ್ರಸಾದ್ ಅವರು 5 ಬಾರಿ ಸತತವಾಗಿ ಆಯ್ಕೆಯಾಗಿ ತನ್ನ ಭದ್ರಕೋಟೆಯನ್ನಾಗಿ ಮಾಡಿಕೊಂಡಿದ್ರು. ಆಲ್ಮೋಸ್ಟ್ ಅವರು ಯಾವ್ಯಾವ ಪಕ್ಷವನ್ನ ಬದಲಾಯಿಸ್ತಾರೆ, ಜನನು ಕೂಡ ಅಷ್ಟೇ ಮಹದೇವ್ ಪ್ರಸಾದ್ ಅವರಿಗೆ ಬಹುಪರಾಕನ್ನ ಆಗ್ತಾ ಇದ್ರು, ಅವರೇ ಗೆದ್ಕೊಂಡು ಬರ್ತಾ ಇದ್ರು. JDUನಿಂದ ಗೆದ್ದಿದ್ರು, JDS ಇಂದ ಗೆದ್ದಿದ್ರು, ಜನತಾದಳದಿಂದ ಗೆದ್ದಿದ್ರು, ಅದಾದ್ಮೇಲೆ ಕಾಂಗ್ರೆಸ್ಗೆ ಹೋಗಿದ್ರು, ಕಾಂಗ್ರೆಸ್ನಿಂದಲೂ ಕೂಡ ಗೆದ್ದಿದ್ರು. ಈ ರೀತಿಯಾಗಿ ಸತತವಾಗಿ ವ್ಯಕ್ತಿನಿಷ್ಠವಾಗಿ ವ್ಯಕ್ತಿ ಕೇಂದ್ರಿತವಾಗಿ ಗುಂಡ್ಲುಪೇಟೆಯಲ್ಲಿ ಚುನಾವಣೆ ನಡೀತಾ ಇತ್ತು. ಮಹದೇವ್ ಪ್ರಸಾದ್ ಅವರು ಗೆಲ್ಕೊಂಡು ಬರ್ತಾ ಇದ್ರು. ಅವರು ಅಕಾಲಿಕ ನಿಧನವನ್ನ ಹೊಂದಿದಂತ ಸಂದರ್ಭದಲ್ಲಿ ಆ ಟೈಮ್ನಲ್ಲಿ ಅವರ ಪತ್ನಿ ನಿಂತ್ಕೊಂಡಿದ್ರು, ಉಪಚುನಾವಣೆಯಲ್ಲಿ ಗೆದ್ದು ಬೀಗ್ತಾರೆ ಗೀತಾ ಅವರು. ಅದಾದ್ಮೇಲೆ 2018ರ ವಿಧಾನಸಭೆ ಎಲೆಕ್ಷನ್ ಸಂದರ್ಭದಲ್ಲಿ ನಿರಂಜನ್ ಕುಮಾರ್ ಅವರು, ಅಂದ್ರೆ ಅವರ ತಂದೆ ನಿಂತ್ಕೊಳ್ತಾ ಇದ್ರು, ಸತತವಾಗಿ ಸೋಲನ್ನ ಕಾಣ್ತಾ ಇದ್ರು. ಅದಾದ್ಮೇಲೆ ನಿರಂಜನ್ ಕುಮಾರ್ ಅವರು ಕೂಡ ಅಷ್ಟೇ 2013ರಲ್ಲಿ KJPಯಿಂದ ನಿಂತಂತ ಸಂದರ್ಭದಲ್ಲಿ ಕೆಲವೇ ಮತಗಳ ಅಂತರದಿಂದ ಸೋಲನ್ನ ಕಂಡಿರ್ತಾರೆ. 2018ರಲ್ಲಿ ಅವರು ಗೆಲುವನ್ನ ಸಾಧಿಸ್ತಾರೆ. 2023 ತುಂಬಾ ಟಫ್ ಫೈಟ್ ಎದುರಾಗಿರುವಂಥದ್ದು ಈಗ. ಬಟ್ ಅಲ್ಲಿ ಕುಟುಂಬ ರಾಜಕಾರಣ ಕಾಣ್ಬೋದು gundlupete ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ.
ಧ್ವಜದವರು ಫ್ಲಾಗ್ ಅನ್ನು ಸೈಡಿಗೆ ತರಬೇಕು.